Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಂದ ಇದ್ದೀರಿ ಅಂತ ತಿಳ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿದ್ದರಿಂದ ಸಂಡೇ ವ್ಲಾಗ್ ಹೆಂಗಿರುತ್ತಲ್ಲ ಅಂಥೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಈ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ಯಾಕೆ ತಡ, ಮತ್ತೆ ಬನ್ನಿ ಸ್ಟಾರ್ಟ್ ಮಾಡೋಣ ಈ ಒಂದು ವ್ಲಾಗ್ನ.
ನೋಡ್ರಿ, ಇಲ್ಲಿ ನಾ ಇಲ್ಲಿ ಚಾಯ್ ಇಟ್ಟಿದ್ದೀನಿ ಒಲೆ ಮೇಲೆ, ಗ್ಯಾಸ್ ಮೇಲೆ, ಸಾರಿ ಒಲೆ ಮೇಲೆ ಅಲ್ಲತ್ತೀನಿ. ಆಮೇಲೆ ಇಲ್ಲಿ ಬೇಳೆ ಕುದಿಸಿ ಇಡ್ಲತ್ತೀನಿ ಸಾರು ಮಾಡ್ಲಾಕ. ಬೇಳೆ ಸಾರು ಬೆಳ ಬೆಳಗ್ಗೆ ಚಾಯ್ ಬೇಕಲ್ಲ. ಅದಾದ್ಮೇಲೆ ಅಲ್ಲಿ ಟೋಸ್ಟ್ ತಂದಿರ್ರಿ, ನೀವು ತಿನ್ ಗೊತ್ತಿರ್ಬೋದು ಟೋ ಇದಕ್ಕೇನಂತಾರ ಟೋಸ್ಟ್ ನಿಮ್ಗೆ ಗೊತ್ತಿರ್ಬೋದು, ರಸ್ಕ್ ಅಂತ. ಚಹಾ ಜೊತೆಗೆ ಭಾಳ ಟೇಸ್ಟ್ ಇರ್ತವೆ ಅಲ್ವಾ? ನನಗಂತೂ ತುಂಬಾ ಇಷ್ಟ. ನಾನಂತೂ ತಿನ್ನಾಕತ್ತೀನಿ ಕುಂತು. ನನ್ನ ಮಗನಿಗೂ ಕೊಟ್ಟೆ, ಒಂದು ಸ್ವಲ್ಪ ತಿಂದು ನಾವ, ಆಮೇಲೆ ನಾನು ಥೋಡ ಸ್ವಲ್ಪ ತಿನ್ಲತ್ತೀನಿ. ಇದು cake ತಂದಿದ್ದರು ರಾತ್ರಿ, ತಿನ್ನೋಕ್ಕಾಗಲಿಲ್ಲ, ಅದು ಹಾಗೆ ಇಟ್ಟಿದ್ದ. ಅದು ಫುಲ್ ಏನಂತಾರ ಈ ಥರ ಕೆಟ್ಟೋಗ್ಬಿಟ್ಟಿದೆ cake. ಅದು ನನ್ನ ಮಗ ನೋಡಾದ್ಮೇಲೆ cake ಬೇಕು cake ಬೇಕು ಅಂತ ಹಠ ಮಾಡ್ತಿದ್ದ. ಅದು ನೋಡಿದರೆ ಕೆಟ್ಟೋಗಿದೆ. ಅದು ಮೇಲಿಂದ ತೆಗೆದು ತೆಗೆದು ಒಳಗಡೆಯಿಂದ ಫುಲ್ಲು ಅದು ಬ್ರೆಡ್ ಥರ ಇರುತ್ತಲ್ಲ, ಅದನ್ನು ತೆಗೆದು ಬಟ್ಲಲ್ಲಿ ಹಾಕ್ತಿದ್ದೀನಿ.
ಇಲ್ಲಿ ನೋಡ್ರಿ, ಇದ್ರ ಇಲ್ಲಿ ದೇವ್ರ ಮನೆ ಹೆಂಗದ ಅಂತ, ಫುಲ್ ದೇವ್ರ ಮನೆ ಇದ್ದಂಗೆ ಅದ ಇದು. ದೇವ್ರ ಪೂಜೆ ಎಲ್ಲ ಆಯಿತು. ಇಲ್ಲಿ ನೋಡ್ರಿ, ಇವತ್ತು ನಾ ಏನು ಮಾಡ್ಲತ್ತೀನಿ ಅಂತಂತಂದ್ರೆ ಫುಲ್ಲು ಸಿಂಪಲ್ಲಾಗಿ ಆ್ಯಂಡ್ ಫುಲ್ಲು tasty ಆಗಿ ಬೇಳೆ ಸಾರು ಮಾಡ್ಲತ್ತೀನಿ. ಇಲ್ಲಿ ಬೇಳೆ ಸಾರು ಮಾಡ್ಲಕ್ಕ ಒಂದು ಸ್ವಲ್ಪ ಬೇಳೆ, ಒಂದು ಎರಡು ಕಪ್ ಆಗುವಷ್ಟು ಬೇಳೆ, ಮತ್ತು ಒಂದು ಎರಡು ಟಮಾಟ, ಮತ್ತು ಒಂದು ಸ್ವಲ್ಪ ಎರಡು ಚ ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕ್ಕೊಂಡು ಮೂರು ವಿಸಲ್ ಇಲ್ಲಿ ಕುಕ್ಕರ್ನ ಕೂಗಿಸ್ತೀನಿ. ಇಲ್ಲಿ ಚಿಕ್ಕದೊಂದು ಈರುಳ್ಳಿ, ಆಮೇಲೆ ಕರಿಬೇವು ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಗೋಟ್ನಿ ಅಂತಾರೆ ಇದಕ್ಕೆ, ಬ್ಯಾಳಿ ಒರ್ಸೋದು. ಬರೀ ಬ್ಯಾಳಿನೂ ಒರ್ಸಲ್ಲ, ಇದನ್ನ ತೊಗೊಂಡು ಹೊಡಿಲಕ್ಕೂ ಬರ್ತದ.
ಫುಲ್ ಸ್ಮ್ಯಾಶ್ ಮಾಡ್ಲಕ್ಕದ ಇದು. ಬ್ಯಾಳಿ ಎಲ್ಲರಿಗೂ ಗೊತ್ತಿರ್ಬೋದು. ಸ್ಮ್ಯಾಶ್ ಮಾಡ್ತೀನಿ. ಅಗೋ ಮಾಡ್ಲತ್ತಿದಾವ ಬೊಕ್ಕಳು. ಕುಡಿಯೋ ನೀರು ತಂದು ಅದು ಸಣ್ಣದ ಬಂದೂಕ್ ಇರ್ತದಲ್ಲ ರೀ ಆಡೋದು, ಕುಡಿಯೋ ನೀರ್ನ ಕೊಡದೊಳಗೆ ತಂದು ಎದ್ಲತನ, ಅದಕ್ಕೆ ಅವನಿಗೆ ಹೊಡೆದ. ಮತ್ತೆ ಯಾಕೆ ಹೊಡಿಲತ್ತೀರಿ ಅಂತ ಕೇಳಿದ್ರಿ ಅಂತ. ನೋಡ್ರಿ ಎಷ್ಟು ಚಂದ ಸ್ಮ್ಯಾಶ್ ಆಯ್ತದಂತ.
ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕೋರಿ, ಸ್ವಲ್ಪ ಸಾಕು. ನಮ್ಮ ಮಗು ಇರೋದ್ರಿಂದ ಥೋಡನೆ ಹಾಕ್ಕೊತೀನಿ. ನೋಡ್ರಿ, ಇಲ್ಲಿ ಮಾಮೂಲಿ ಆ ಒಗ್ಗರಣೆಗೆ ಏನೇನು ಹಾಕ್ತೇವಲ್ಲ ಅದು ಒಗ್ಗರಣೆ ಹಾಕಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಖಾರ ಹಾಕಿ ಸ್ವಲ್ಪ ಎಕ್ಸ್ಟ್ರಾ ಇದು ಮಾಡ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚಂದ ಕುದಿಲತ್ತದಂತ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನೋಡ್ರಿ ಎಷ್ಟು ಚಂದ ಆಗ್ಯದಂತ. ಟೇಸ್ಟ್ನು ಭಾಳ ಚಂದ ಇರ್ತದೆ. ಖಟಕ್ ರೊಟ್ಟಿಯಾಗ ಹಾಕಿ ಕಲಸ್ಕೊಂಡ್ರೆ ವಾವ್, ಅದ್ರ ಮಜಾನೇ ಬೇರೆ. ಸೂಪರ್. ಮತ್ತು ನೋಡ್ರಿ, ಕೆಲಸ ಆದ್ಮೇಲೆ ಪಾತ್ರೆ ಅಂತೂ ಬಿದ್ದೇ ಬೀಳ್ತಾವ, ಅಷ್ಟು ಬಿದ್ದವ. ಎರಡು ಸೆಕೆಂಡಲ್ಲಿ ಪಾತ್ರೆ ತೊಳೆದು ಬಿಡ್ತೀನಿ ನೋಡ್ರಿ. ಇದೇ ನೋಡ್ರಿ ಇವತ್ತಿಂದ ಇದು ನನ್ನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.